Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಬಂದ್ಬಿಟ್ಟು ನನ್ನ ಹುಟ್ಟುಹಬ್ಬ. ಇವತ್ತೇ ಮೇ 30. ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಇದೆ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಇವತ್ತು ನನ್ನ ಬರ್ಡೇ ಇತ್ತು, ಮತ್ತು ಯಾರೂ ಇಲ್ಲ ಇವತ್ತು. ನಾನು, ನನ್ನ ಮಗ, ನನ್ನ ಮಗಳಷ್ಟೇ. ಯಾವಾಗಲೂ ನಮ್ಮ ಮನೆಯವರು ಕೂಡ ತಂದು ಕಟ್ ಮಾಡ್ತಾಯಿದ್ರು. ಅವ್ರು ಯಾಕೋ ಇನ್ನು ಈ ವರ್ಷ ಕೇರ್ಲೆಸ್ ಮಾಡಿಬಿಟ್ರು. ಫ್ರೆಂಡ್ಸು ಕೂಡ ಇಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು. ಹಾಂ, ನನ್ನ ತಂಗಿ ಬಂದಿದ್ಲು, ಅವಳೇ ತಂದು ಕೊಟ್ಬಿಟ್ಟು ಹೋದ್ಲು. ತುಂಬ ಸ್ವಲ್ಪ ಫೀಲ್ ಆಯಿತು, ಇರಲಿ. ನನ್ನ ತಂಗಿಯವ್ರು ಬಂದಿದ್ರು, ಅವರು ಹೋದರು. ಇವಾಗ ಮಕ್ಕಳು, ಗಂಡ ಎಲ್ಲ ಬಂದಿದ್ರು, ಎಲ್ಲರೂ ಹೋದರು. ಮನೆಗೆ ಕೂಡ ಬಂದಿಲ್ಲ ಅವಳು. ಫಸ್ಟ್ ಮನೆಗೆ ಬಂದ್ಬಿಟ್ಟು ಮತ್ತೆ ಹೋಗುವಾಗ ನನ್ನ ಬರ್ಡೇ ಅಂತ ಗೊತ್ತಾದ್ಮೇಲೆ ಕೇಕ್ ತೆಗೆದು ಕೊಟ್ಬಿಟ್ಟು ಹೋದ್ಲು. ಕಟ್ ಮಾಡೋರ್ಗು ವೆಯ್ಟ್ ಮಾಡಿಲ್ಲ ಅವಳು. ನಾವೇ ಕಟ್ ಮಾಡಿಕೊಂಡು ತಿಂದ್ಕೊಂಡ್ವಿ.
Oh my God.
ಏನು ಮಾಡೋದು, ಸ್ವಲ್ಪ ಬೇಜಾರಾಯಿತು.
No.
ಏನು ಮಾಡೋಕ್ಕಲ್ಲ. ಯಾವಾಗಲೂ ನಾನು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ಒಂದು 3-4 ವರ್ಷದಿಂದ ಅಷ್ಟೇ ಸೆಲೆಬ್ರೇಟ್ ಮಾಡ್ಕೊತಾ ಇರೋದು.
ಡೌ ಮಾಡಬೇಡ, ಡೌ ಮಾಡಬೇಡ, ಸಾಕು ಸಾಕು.
ನೋಡೋಣ, ಇನ್ನೂ ಒಬ್ಬರು ವಿಶ್ ಮಾಡಿಲ್ಲ, ಮೋಸ್ಟ್ಲಿ ಮರ್ತೋಗಿರ್ಬೇಕು ಫ್ರೆಂಡು.
ನಾನಿರ್ಬೋದು.
ಒಬ್ಬರು ಫೋನ್ ಮಾಡಿ ವಿಶ್ ಮಾಡಿದರು. ತುಂಬ ಜನ ವಿಶ್ ಮಾಡಿದ್ರಿ, ಎಲ್ಲರಿಗೂ ತುಂಬ thanks, ಖುಷಿ ಆಯಿತು. ಸದಾ ನಾನು ಏನು ಬಯಸ್ತೀನಿ ನಿಮ್ಮಲ್ಲಿ ಅಂದರೆ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿದ್ರೆ ಸಾಕು, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ.
ಹೌದಾ? ಹಂಗಾರೆ ಕೇಕ್ ಕಟ್ ಮಾಡ್ಬೇಡ.
ನೋಡೋಣ ಬನ್ನಿ, ಇವಾಗ ನಾವೇ ಕಟ್ ಮಾಡ್ಕೊಂಡು ನಾವೇ ತಿಂದಿದ್ದೀವಿ. ಮತ್ತು ನಾನಿವತ್ತು ಹುಳ್ಳಿಕಾಳ್ದು ಉಪ್ಪು ಸಾಂಬಾರು ಮಾಡಿದ್ದೀನಿ, ಅದೊಂದು ಶೇರ್ ಮಾಡ್ಕೊತೀನಿ. ಮತ್ತು ನಮ್ಮ ಮನೆ ಮುಂದೆ ಗಾರ್ಡನ್ಸ್, ನನಗೆ ಫೇವ್ರೇಟ್ ಗಿಡಗಳು ತುಂಬ ಫೇವ್ರೇಟು, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ನನಗೆ ನೀಟಾಗಿ ಮಾತಾಡೋಕ್ಕೆ ಬರ್ತಾ ಇಲ್ಲ, ಏನೋ ಒಂಥರ ಕನ್ಫ್ಯೂಸ್ ಆಗ್ತಾಯಿದೆ.
ಹೌದಾ? ಹೆಂಗಿದ್ರೆ ಕೇಳ್ತಾರೆ ಅಂತ ಮಾತಾಡ್ತೀಯ ನೀನು?
ವಾಯ್ಸ್ ಬೇರೆ ಪ್ರಾಬ್ಲಮ್ಮು. ನಾನು ಹೋಗ್ತಾ ಇರೋದು ಕೆಲಸಕ್ಕೆ, ಸೊ ಗಾರ್ಮೆಂಟ್ಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಡಸ್ಟ್ ಇರಬೇಕೇನೋ ಮೋಸ್ಟ್ಲಿ. ನನಗೆ ಸಾಯಂಕಾಲ ಆಗಿಬಿಟ್ರೆ ವಾಯ್ಸ್ ಒಂಥರ ಕಟ್ಕೊಂಡ್ಬಿಡುತ್ತೆ, ಬೆಳಗ್ಗೆ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಸೊ ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ನೋಡಿ. ಅದೇ ನಾನು ಕೇಳ್ಕೊಳ್ಳೋದಿನ ಏನಿಲ್ಲ, ನಿಮ್ಮ ಸಪೋರ್ಟ್ ಸದಾ ನನ್ನ ಮೇಲಿರಲಿ. ಸೊ ಬಾಯ್. ನೋಡಿ ಫ್ರೆಂಡ್ಸ್, ನನಗೆ ನನ್ನ ಮಕ್ಕಳು ಪ್ರ್ಯಾಂಕ್ ಮಾಡೋಕ್ಕೆ ಒಂದು ವಾರದಿಂದ ಕಾಯ್ಕೊಂಡಿದ್ದಾರೆ.
ಗೈಸ್, ಇವತ್ತು ನಮ್ಮ ಮಮ್ಮಿಗೆ ಕಾಫಿ ಮಾಡ್ಕೊಡ್ತಾ ಇದ್ದೀನಿ. ಟೇಸ್ಟ್ ಹೆಂಗೈತೆ ಹೇಳು.
ನೋಡಿ ಗೈಸ್, ಎಷ್ಟೊಂದು ಮಳೆ ಅಂದರೆ ಈ ಊರು ಬಂದ್ಬಿಟ್ಟು ನಮ್ಮ ಅಪ್ಪಾಜಿ ಊರಿದು ತುಂಬಾ ಮಳೆ ಬರ್ತಾ ಇತ್ತು, ಸ್ಟಾಪೇ ಇಲ್ಲ. ನಿಜವಾಗ್ಲೂ ಎಷ್ಟು ಮಳೆ ಅಂದರೆ ನೋಡೋಕ್ಕೆ ಆಗ್ತಿರ್ಲಿಲ್ಲ. ನೋಡ್ತಾ ಇರ್ಬೋದು, ಈ ಊಟ ನೋಡಿದರೆ ಎಂಥವ್ರಿಗೂ ಬಾಯಲ್ಲಿ ನೀರು ಬಂದ್ಬಿಡುತ್ತೆ ನಮ್ಮ ಕನ್ನಡದವ್ರಿಗೆ. ಅಷ್ಟು ಚೆನ್ನಾಗಿರೋ ಊಟ, ಇಷ್ಟಪಡುವಂತಹ ಊಟ ಇದು. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂದ್ಬಿಟ್ಟು. ನಾನು ಇಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನ ನಾನು ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ.
ಈ ಊಟ ಬಂದ್ಬಿಟ್ಟು ತುಂಬ ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಹುಳ್ಳಿಕಾಳು ಉಪ್ಪು ಸಾಂಬಾರು ಮತ್ತು ಮುದ್ದೆ, ಹುಳ್ಳಿಕಾಳ್ದು ಪಲ್ಯ ತುಂಬ ಚೆನ್ನಾಗಿತ್ತು. ನಮ್ಮನೆ ಎಲ್ಲರಿಗೂ ತುಂಬ ಇಷ್ಟ ಆಯಿತು, ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ನಾನು ಮೆಣಸಿನ್ಕಾಯಿನ ಸುಟ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ, ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಏನು ಫುಲ್ಲು ಹುರಿಯೋದೇನು ಸುಟ್ಕೊಳ್ಳೋದೇನು ಬೇಡ, ಲೈಟಾಗಿ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಮತ್ತು ಒಂದು ಸ್ಪೂನಷ್ಟು ನಾನು ಜೀರಿಗೆ ತೊಗೊತಾ ಇದ್ದೀನಿ. ಆಮೇಲೆ ನೋಡಿ, ಬೆಳ್ಳುಳ್ಳಿ ಇಷ್ಟು ಸಿಂಪಲ್ಲಾಗಿ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಮತ್ತು ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇಷ್ಟನ್ನು ಕೂಡ ನಾನು ರುಬ್ಕೊತೀನಿ. ನಾನು ಕೆಲವ್ರಿಗೆ ಹೇಳ್ತಾರೆ, ನೀನು ಅಡುಗೆ ಮಾಡೋ ವೀಡಿಯೋನ ಫುಲ್ಲು ಇದು ಮಾಡ್ಕೊ ಅಂದ್ಬಿಟ್ಟು. ನಾನು ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ನಾನು ಇದು ಏನು ಮಾಡೋಕ್ಕೆ ಹೊರಟಿದ್ದೆ ಅಂದರೆ, ನಾನು ಗುಡ್ಗರ ಥರ ಮಾಡಿಬಿಟ್ಟು ಸಾಂಬಾರು ಮಾಡೋಕ್ಕೆ ಅಂತ ಮಾಡೋಕ್ಕೆ ಹೋದೆ. ಮತ್ತು ನಮ್ಮ ಮನೇಲಿ ಅದನ್ನ ತಿನ್ನಲ್ಲ ಯಾರೂ, ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಬೇಡ ಅಂದ್ಬಿಟ್ಟು ನಾನು ಅದನ್ನೇ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಣಗಿರೋದು ಕರಿಬೇವು ಸೊಪ್ಪು ಕೂಡ ಹಾಕ್ಕೊತಿದ್ದೀನಿ, ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಮತ್ತು ಈರುಳ್ಳಿ ಒಂದೆರಡು ಈರುಳ್ಳಿ ನಾನು ಸುಟ್ಕೊಂಡ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ, ತುರಿದಿರುವಂತಹ ತೆಂಗಿನಕಾಯಿ. ಮತ್ತು ಒಂದು ಸ್ಪೂನಷ್ಟು ಬೇಯಿಸಿರೋ ಹುರುಳಿಕಾಳು ಹಾಕ್ಕೊತಾ ಇದ್ದೀನಿ. ಇದೆಲ್ಲವನ್ನು ಹಾಕೊಂಡ್ಬಿಟ್ಟು ನೀಟಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಕಾಯಿ ತುರಿ, ಜೀರಿಗೆ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕೊಂಡು ನಾನು ಸಣ್ಣಗೆ ರುಬ್ಕೊತೀನಿ. ಇದೇ ಪಾತ್ರೆಯಲ್ಲಿ ನಾನು ಕಾಳು ಬೇಯಿಸ್ಕೊಂಡಿದ್ದೆ, ಕಾಳೆಲ್ಲ ತೆಗೆದುಬಿಟ್ಟು ಅದೇ ಪಾತ್ರೆಯಲ್ಲಿ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೊ ಒಗ್ಗರಣೆ ಹಾಕ್ಕೊಂಡು ಕಾಳು ಕೂಡ ಒಂದು ಕಡೆ ಒಗ್ಗರಣೆ ಹಾಕ್ಕೊಂಡೆ. ನೋಡಿ, ಸಾಂಬಾರು ರೆಡಿ ಆಯಿತು. ಸಿಂಪಲ್, ಬೇಗನೆ ಆಗುವಂಥದ್ದು, ಕಮ್ಮಿ ಐಟಮ್ಸು, ಬೇಗನೆ ಆಗೋಗುತ್ತೆ. ನಮ್ಮ ಹಳ್ಳಿಗಳ ಕಡೆ ಎಲ್ಲ, ಹಾಸನ ಡಿಸ್ಟಿಕಲ್ಲಿ, ಮೈಸೂರು, ಮಂಡ್ಯ ಆ ಕಡೆ ತುಂಬಾ ಫೇಮಸ್ ಈ ಥರ ಊಟಗಳು. ನೋಡಿ, ತುಂಬಾ ಟೇಸ್ಟಾಗಿ ಸಖತ್ತಾಗಿತ್ತು. ಕಾಳು ಒಗ್ಗರಣೆ ಮಾಮೂಲಿ ಗೊತ್ತೇ ಇದೆ. ನಾನು ಆಲ್ರೆಡಿ ಇದನ್ನು ನಾನು ಕ್ಲಿಯರಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸುಮ್ಮನೆ ಸ್ವಲ್ಪ ಚೇಂಜಸ್ ಇತ್ತು, ಹಂಗಾಗಿ ನಾನು ಇವತ್ತೊಂದು ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಯಾರ್ಯಾರಿಗೆ ಮುದ್ದೆ ಊಟ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಅವತ್ತೇ ನೈಟು ಬಟ್ಟೆ ಎಲ್ಲ ಫುಲ್ಲು ಮಕ್ಕಳೆಲ್ಲ ಚೆಲ್ಲಾಪಿಲ್ಲಿ ಮಾಡಾಕಿದ್ರು. ನಾನು ಸುಮಾರು ಒಂದು 2 ಅವರ್ ಕುತ್ಕೊಂಡು ಎಲ್ಲನೂ ಮಡಚ್ತಾ ಇದ್ದೆ. ಮಡಿಸ್ತಾ ಇದ್ದೆ. ಬೀರು ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಕೈ ಹಾಕಿ ತೆಗೆಯುವಾಗ ಸ್ವಲ್ಪ ಕೈ ಕೂಡ ಸ್ಕ್ರ್ಯಾಚ್ ಆಯಿತು. ಏನಾದರೂ ಒಂದು ಮಾಡ್ಕೊತಾ ಇರ್ತೀನಿ.
ಸುಮ್ಮನೆ ಅಂತೂ ಕುತ್ಕೊಳ್ಳಲ್ಲ ನಾನು, ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತೀನಿ. ಕೆಲ್ಸಕ್ಕೆ ಹೋಗಿ ಬಂದಿರ್ತೀನಿ, ಕೂತ್ಕೊಂಡ್ರೆ ಆ ಕೆಲಸ ಉಳ್ಕೋತು ಈ ಕೆಲಸ ಉಳ್ಕೋತು ಅಂತ ಫೀಲ್ ಮಾಡ್ತೀನಿ ಅಂದ್ಬಿಟ್ಟು ಆವಾಗಿನ ಕೆಲಸ ಆವಾಗಲೇ ಮುಗಿಸ್ತಾ ಇರ್ತೀನಿ. ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾರೆ. ಅವ್ರ ಬಟ್ಟೆ ಅವ್ರು ಮಡಚಿಟ್ಕೊಂಡಿದ್ರು, ಸ್ವಲ್ಪ ಮಾತ್ರ ಹಂಗೆ ಬಿಟ್ಟಿದ್ರು. ನಾನು ಇದೆಲ್ಲ ಇವಾಗಲೇ ಕುತ್ಕೊಂಡು ಮಡಚಿದ್ದೀನಿ. ಸ್ಯಾರೀಸ್ ಎಲ್ಲ ತುಂಬ ಇದ್ದಾವೆ, ಒಂದು ತಗೊಂಡ್ರೆಲ್ಲ ಬಿದ್ದೋಗುತ್ತೆ. ಇನ್ನು ಅಲ್ಲಿ ಇಲ್ಲಿ ಸ್ವಲ್ಪ ಇಟ್ಟಿದ್ದೀನಿ. ಡ್ರೆಸ್ಸಸ್ ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ, ಟಾಪ್ಸು, ಲೆಗಿನ್ಸು, ವೇಲ್ಗಳು ಎಲ್ಲ ಒಂದೊಂದು ಕಡೆ ಇಟ್ಟಿದ್ದೀನಿ. ಸ್ವಲ್ಪ ಮಡಚಿದ್ದೀನಿ ಅಷ್ಟೇ. ಇನ್ನೂ ಸ್ವಲ್ಪ ನಾನು ನೋಡಿ ಇಲ್ಲ ಎಲ್ಲ ಗುಡ್ಡೆ ಹಾಕೊಂಡು ಕೂತಿದ್ದೀನಿ. ಇನ್ನೂ ಸ್ವಲ್ಪ ಆಮೇಲೆ ಮಡಚ್ಕೊತೀನಿ. ಊರಿಗೆ ಹೋಗಿದ್ದಲ್ಲ ಫ್ರೆಂಡ್ಸ್, ಹಂಗಾಗಿ ಎಲ್ಲ ಚಲ್ಲಪಿಲ್ಲಿ ಆಯಿತು. ಅದಕ್ಕೆ ಎಲ್ಲ ಇವತ್ತೇ ಕುತ್ಕೊಂಡು ಎಲ್ಲನೂ ಮಡಚಿಕ್ತಾ ಇದ್ದೀನಿ. ಸುಮಾರು 12 ಗಂಟೆ ಆಗೋಯ್ತು. ಮತ್ತು ಡ್ಯೂಟಿಗೂ ಎಲ್ಲ ಬೆಳಗ್ಗೆ ಡ್ಯೂಟಿಗೆ ಹೋಗೋಕೆ ಮುಂಚೆನೇ ಎಲ್ಲ ನಾನು ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡಿದೆ. ಡೀಪ್ ಏನಿಲ್ಲ, ಸ್ವಲ್ಪ ಮೇಲ್ಮೇಲೆ. ಆ ಸೋಫಾ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಕವರೆಲ್ಲ ಚೇಂಜ್ ಮಾಡಬೇಕಲ್ಲ, ವಾರಕ್ಕೆ ಒಂದು ಟೈಮ್ ಕವರ್ ಚೇಂಜ್ ಮಾಡ್ತೀನಿ ನಾನು. ಆ ಮದುವೆಗೆಲ್ಲ ಹೋಗಿದ್ವಲ್ಲ, ಹೊರಡೋ ಟೈಮಲ್ಲೆಲ್ಲ ಗಜಿಬಿಜಿ ಆಗೋಗಿತ್ತು. ಅದಕ್ಕೆ ಬಂದಮೇಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮತ್ತು ಬೆಳಗ್ಗೆ ನೋಡಿದೆ, ಶುಕ್ರವಾರ ನಾನು ಗುರುವಾರ ಹಾಕಿರೋ ರಂಗೋಲಿ ನೋಡಿ ಎಷ್ಟು ಹಾಗೆ ನೀಟಾಗಿದೆ. ಮತ್ತು ನಾನು ಶುಕ್ರವಾರ ಬೆಳಗ್ಗೆಲ್ಲ ತೊಳೆದ್ಬಿಟ್ಟು ಮತ್ತೆ ರಂಗೋಲಿ ಎಲ್ಲ ಹಾಕ್ತೀನಿ. ತುಳಸಿ ಗಿಡ ಊರಿಗೆ ಹೋಗಿದ್ವಲ್ಲ, ಸರಿಯಾಗಿ ನೀರಿಲ್ಲ, ಫುಲ್ಲು ಎಲೆ ಎಲ್ಲ ಹಸ್ರು ಹಸ್ರಾಗಿತ್ತು, ಗಿಡಗಳೆಲ್ಲ ಬಾಡೋದು ಹಂಗೆ ಆಗಿಬಿಟ್ಟಿದ್ವು. ನಾನು ಬಂದ ತಕ್ಷಣ ಎಲ್ಲದಕ್ಕೂ ನೀರು ಹಾಕಿದೆ. ನಾನು ಪಕ್ಕದ ಮನೆಗೆ ಹೇಳಿದ್ದೆ, ಅವ್ರು ಹಾಕಿದ್ರೋ ಇಲ್ವೋ ಗೊತ್ತಿಲ್ಲ, ಹಾಕಿದ್ದೀನಿ ಅಂತ ಹೇಳಿದ್ರು. ತುಳಸಿ ಗಿಡ ಎಲ್ಲ ಫುಲ್ಲು ಯೆಲ್ಲೋ ಕಲರ್ ಆಗಿಬಿಟ್ಟಿತ್ತು. ನಾನು ಒಂದು ವಾರ ಇಲ್ಲ ಅಂದರೆ ಗಿಡಗಳು ಅವ್ರು ನೀರು ಹಾಕಲಿ ಬಿಡಲಿ ಹಾಕಿರ್ತಾರೆ ಪಾಪ ಅವರು, ಫುಲ್ಲು ಗಿಡಗಳನ್ನೇ ಚೇಂಜ್ ಆಗಿರ್ತವೆ. ನಾನು ಮನೆಯಲ್ಲಿ ಬಂದರೆ ನೀರು ಹಾಕ್ಕೊಂಡು ನೀಟಾಗಿ ಇದು ಮಾಡಿಕೊಂಡ್ರೆ ನೋಡಿ, ಈ ಒಂದೆಲಗದ ಸೊಪ್ಪು ಅಂತಾರೆ, ಬ್ರಾಹ್ಮಿ ಅಂತಾರೆ, ಬ್ರಾಹ್ಮಿ ಅದು ಎಲೆ, ಅದು ಕೂಡ ಫುಲ್ಲು ಯೆಲ್ಲೋ ಕಲರ್ ಆಗೈತೆ ನೋಡಿ. ಅದು ಒಂದು ಸ್ವಲ್ಪ ಮಾತ್ರ ಗ್ರೀನ್ ಆಗಿದೆ, ಇನ್ನೆಲ್ಲ ಯೆಲ್ಲೋ ಯೆಲ್ಲೋ ಆಗಿದೆ. ನಮ್ಮನೇಲಿ ಲಚ್ಚಿ ಇಲ್ವಲ್ಲ, ಹಂಗಾಗಿ ರಂಗೋಲಿ ಹಂಗೆ ಇದೆ. ಲಚ್ಚಿ ಇದ್ದಿದ್ರೆ ರಂಗೋಲಿ ಎಲ್ಲ ಹಾಳಾಗ್ತಾಯಿತ್ತು. ನನ್ನ ಮಗನೇ ಡೋರ್ಗೆಲ್ಲ ಓಮ್ ಅಂತ ಸ್ವಸ್ತಿಕೆಲ್ಲ ಬರೆದಿದ್ದ. ಸೊ ನನ್ನ ಬರ್ಡೇ
ಎತ್ಕೊಂಡು.
ನನ್ನ ತಂಗಿ ಕೇಕ್ ತೊಗೊಂಬಂದಿದ್ಲು. ಇದೇ ಕೇಕ್ ಅದು ನೋಡಿ, ಅಕ್ಕ ಅಂತ ಹಾಕ್ಸಿದ್ಲು. ನಾನು ಈ ವರ್ಷ ಕೇಕ್ ಇಲ್ವಲ್ಲಪ್ಪ ಅಂದ್ಕೊಂಡೆ. ಈ 4 ವರ್ಷದಿಂದ ಅಷ್ಟೇ ನಾನು ಮಾಡ್ಕೊತಾ ಇರೋದು, ಅದು ನಾನು ಮಾಡ್ಕೊತಾ ಇಲ್ಲ, ಹಿಂಗೆ ಅವ್ರು ಇವರೇ ಮಾಡ್ತಾ ಇರೋದು.
Happy birthday to you. ಬನ್ನಿ ಮಮ್ಮಿ.
ನಾವೇ ಬಿಕಾರಿಗಳ ಥರ
ಹ್ಞೂ, ಮತ್ತೆ ಅದಕ್ಕೆ ಹೇಳಿದ್ದು.
Oh my God.
ಯಾರೂ ಇಲ್ಲ.
ಫಸ್ಟ್ ಇವು ಮೂರು ಹಸ್ಬಿಟ್ಟು ಆಮೇಲೆ ಅದು ಹಸು. ಹ್ಞೂ, ಇನ್ನೊಂದ್ರಲ್ಲಿ ಹಸು ಇವಾಗ. ಹಸ್ಬಾರ್ದು ಅಮ್ಮ, ಒಂದು ಕಡ್ಡಿಲಿ ಮೂರು ದೀಪ ಹಸ್ಬಾರ್ದು.
ಏ
ಹೇಳಿದ್ರೆ ಕೇಳು, ನಾನು ಮೇಲೆ ಹಸ್ತದೆ.
ನೋಡ, ಮಧ್ಯದಲ್ಲಿ ಬಂದು ಏನು ಕಾಣಿಸ್ತಾ ಇಲ್ಲ.
ಅಷ್ಟೇನಾ ಅದು?
ಹ್ಞೂ, ಅಷ್ಟೇ ಲೈಫು.
ಈ ಥರ ಬೇಡ, ಈ ಥರ ಪ್ಲೇಟ್ ಥರ ಒಂದ. ಯಾರಿಲ್ಲ, ನಾವು ಮೂರು ಜನನೇ ಇದೀವಿ. ಒಂದು ಪ್ಲೇಟ್ ತಗೊಂಬರ, ಇದಕ್ಕೆ ಹಾಕಣ.
ನೋಡಿ ಎಷ್ಟು ಬಾಯ್ ವಾಲ್ತಿ ಕಾಣಿಸ್ತೀನಿ. ನನ್ನ ಮುಖ ತಳ್ಕೊ ಬಂದ್ರೆ ಹೇಳ್ತದೆ.
ಒಂದು ಪ್ಲೇಟ್ ತಗೊಂಬರು.
ಪ್ಲೇಟೇ ಗಲೀಜ ಸುಮ್ಮನೆ.
ತಗೊಂಬರ, ಅದೆಲ್ಲ ಜಿನ್ಗೋಯ್ತು ನೋಡಲ್ಲಿ.
ತೆಗಿ.
ನನ್ನ ತಂಗಿ ಕೇಕ್ ತಂದು ಕೊಟ್ಲು ಪಾಪ. ಕಾಣಿಸ್ತೈತಾ?
ಈಗ.
Happy birthday to you, happy birthday to you.
ಅದಕ್ಕೆ ಪ್ಲೇಟ್ ತಗವ ಅಂತ ಹೇಳಿತ್ತು. ಕೆಳಕನ ಮಡಗು, ಅಲ್ಲಾಡಿಸ್ತೀಯ ಅದನ್ನ.
ಹ್ಞೂ.
ತಗೋ ಮಡಗು. ಕೆಳಗೆ ಮಡಗೆ ಅದನ್ನ, ಪ್ಲೇಟ ಕೆಳಗೆ ಮಡಗೆ. ತಗೋ ತಗೋ, ಅಮ್ಮುಕ್ತಂಗೆ ಮಡಗು. ಬಿಡ, ಬಿಡ ಬಿಡ ಅದನ್ನ ಬಿಡ.
Happy birthday to you, happy birthday to you, happy birthday to you.
Hi guys.
ಅಮ್ಮ ಉಲ್ಟಾ ಇಟ್ಕೊಂಡಿದ್ದೀನಿ. Dear dear Naveena, happy birthday to you.
ಬರ.
May a good boy bless you, make a good boy bless you, make a good boy bless
ಹಾಂ, ಕೈ ಕಾಯಿ ಕಾಯಿ.
ಇದನ್ನ ಹಾಕ್ಬೇಕು.
you, dear Naveena mummy.
Cream ಜಾಸ್ತಿ ಐತೆ, ಹಾಕು.
Happy birthday to you.
ಹ್ಞೂ.
Mummy, ನಿಂಗೆ ಎಷ್ಟು ವಯಸ್ಸು ಮಮ್ಮಿ?
ಮೂರು
ನಿಂಗೆ ಎಷ್ಟು ಇಯರ್ಸು?
ಮೂರು ನಾಲ್ಕು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20,
Aunty guys.
ಬಾ ಬಾ.
21, 22, 24, 25, 26, 27, 28, 29, 30, 31, 32, 33, 34, 35, 36, 36, 36.
34 ಅಷ್ಟೇ. ನೀವು ಎಲ್ಲರೂ ಮಕ ತೋರ್ಸಿದ್ರು, ಬೆನ್ ತೋರಿಸ್ತವಳೆ.
ತಿನ್ನಿಸ್ ಮಮ್ಮಿಗೆ. ಮಡಗು ಸಾಕು, ಕ್ರೀಮ್ ಜಾಸ್ತಿ ಕಣ.
ಕೆರೆದ್ಬಿಡು ಕ್ರೀಮ. ಹ್ಞೂ, ಅಷ್ಟೇ.
ಏನು ಕ್ರೀಮ್ ಹಾಕ್ತಾರ?
ನಂಗೆ ಬೇಕು. I love you ಆಮ. ಇಲ್ಲಿ ನೋಡಿಲ್ಲ ಅಣ್ಣ.
ಕಾವೆಂಟಿ, ಕಾವೆಂಟಿ, ಇಲ್ಲಿಂದ ತಿನ್ನಿ. ಆ ಆ ಆ ಓ.
I ಬಿದ್ದೋಯ್ತು. ಚಾಕು ಎಲ್ಲ?
ಕಾಫಿ ಇದು ಚೆನ್ನಾಗೈತೆ.
ಐಸ್ ಕೇಕ್ ಆದರೆ ಚೆಂದ.
ಇವಾಗ ಕೇಳಿಸ್ಕೊಳ್ಳೋದಿಲ್ವಾ ಆಂಟಿ?
ಗೊತ್ತಾಗಲಿ. ಹಾಂ, ಆಯಿತು, ನನ್ನ ಬರ್ಡೇ ಮುಗೀತು. ನನ್ನ ತಂಗಿ ಕೇಕ್ ತಂದು ಕೊಟ್ಟಿದ್ಲು ಪಾಪ, ಖುಷಿ ಆಯಿತು. ಈ ವರ್ಷ ಯಾವುದಿಲ್ವಲ್ಲಪ್ಪ ಅಂದ್ಕೊಂಡೆ. ನಮ್ಮನೆಯವರು ಕೂಡ ಏನೋ ಕೇರ್ಲೆಸ್ ಮಾಡಿದರು. ಹೋಗ್ಲಿ ಬಿಡು ಅಂದ್ಕೊಂಡು ಸುಮ್ಮನೆ ಇದ್ದೆ. ಪಾಪ ನನ್ನ ತಂಗಿ ಏನಕ್ಕೋ ಬಂದಿದ್ಲು, ಬಂದ್ಬಿಟ್ಟು ಕೇಕ್ ತೆಗೆದು ಕೊಟ್ಬಿಟ್ಟು ಹೋದ್ಲು, ಇರಲಿಲ್ಲ ಅವಳು. ಖುಷಿ ಆಯಿತು. ನನ್ನ ಮಗಳು ಕೂಡ ವಿಶ್, ಎಲ್ಲರೂ ವಿಶ್ ಮಾಡಿದರು, ತುಂಬ ಖುಷಿ ಆಯಿತು. ನಮ್ಮ ಮನೆಯಲ್ಲಿಲ್ಲ, ಡ್ಯೂಟಿಗೆ ಹೋಗಿದ್ರು. ನಾವೇ ಮೂರು ಜನ ಕಟ್ ಮಾಡಿದ್ವಿ. ಮೂರು ಜನ ಇದ್ವಿ, ಸ್ವಲ್ಪ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.